ಇನ್ನು ಮಾಜಿ ಶಾಸಕ Gulihatti Shekar ಆಡಿಯೋ ವೈರಲ್ ವಿಚಾರ ಸುದ್ದಿ ಮಾಡ್ತಾ ಇದ್ದಂತೆ ಇತ್ತ ಸಿಎಂ ಸಿದ್ದರಾಮಯ್ಯ ಟ್ವೀಟ್ ಮೂಲಕ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಟ್ವೀಟ್ ಅನ್ನ ಮಾಡಿದ್ದಾರೆ Gulihatti Shekar ಆಡಿಯೋ ವೈರಲ್ ವಿಚಾರವಾಗಿ. ಶೂದ್ರರು ದಲಿತರಿಗೆ ಆರ್ಎಸ್ಎಸ್ ಗರ್ಭಗುಡಿಗೆ ಪ್ರವೇಶ ಇಲ್ಲ. ಟ್ವೀಟ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಆಕ್ರೋಶದ ಪೋಸ್ಟ್ ಅನ್ನ ಮಾಡಿದ್ದಾರೆ. ಅವರೇನಿದ್ರು ಹೊರಬಾಗಿಲಿನಲ್ಲಿ ನಿಂತು ಜಿ ಹುಜೂರ್ ಎನ್ಬೇಕು, ಇದಕ್ಕೆ Gulihatti Shekar ಕಳಿಸಿರುವಂತಹ ಆಡಿಯೋವೇ ಸಾಕ್ಷಿ ಅನ್ನೋದಾಗಿ ಸಿಎಂ ಸಿದ್ದರಾಮಯ್ಯ ಟ್ವೀಟ್ ಮೂಲಕ ಬರೆದಿದ್ದಾರೆ. BJP RSS ಮುಸ್ಲಿಮರ ವಿರುದ್ಧ ಮಾತ್ರ ಹರಿಹಾಯ್ದ್ರು, ಅಂತರಂಗದಲ್ಲಿ ಅದು ಶೂದ್ರರು ದಲಿತರ ವಿರುದ್ಧವಾಗಿದೆ ಅನ್ನೋದಾಗಿ ಟ್ವೀಟ್ನಲ್ಲಿ ಹೇಳಿದ್ದಾರೆ. ಸಿಎಂ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಟ್ವೀಟ್ ಮೂಲಕವಾಗಿ. ಆ ಟ್ವೀಟ್ ಅನ್ನ ನೀವು ನೋಡಬಹುದಾಗಿದೆ. ಶೂದ್ರರು ಹಾಗೂ ದಲಿತರಿಗೆ ಆರ್ಎಸ್ಎಸ್ ಗರ್ಭಗುಡಿಗೆ ಪ್ರವೇಶ ಇಲ್ಲ, ಅವರೇನಿದ್ರು ಹೊರಬಾಗಿಲಿನಲ್ಲಿ ನಿಂತು ಜಿ ಜಿ ಹುಜೂರ್ ಅಂದಷ್ಟೇ ಹೇಳಬೇಕು. ಇದಕ್ಕೆ ಬಿಜೆಪಿಯ ಮಾಜಿ ಶಾಸಕ Gulihatti Shekar ಅವರ BL Santhosh ಅವರಿಗೆ ಕಳಿಸಲಾಗಿರುವ ವಾಟ್ಸ್ಆಪ್ ವಾಯ್ಸ್ ರೆಕಾರ್ಡ್ ಸಾಕ್ಷಿ ಅನ್ನೋದಾಗಿ ಬರೆದಿದ್ದಾರೆ. ಬಿಜೆಪಿ ಮತ್ತೆ ಆರ್ಎಸ್ಎಸ್ ಪರಿವಾರ ಬಹಿರಂಗವಾಗಿ ಮುಸ್ಲಿಮರ ವಿರುದ್ಧ ಮಾತ್ರ ಹರಿಹಾಯ್ದ್ರು, ಅಂತರಂಗದಲ್ಲಿ ಅದು ಶೂದ್ರರು ಮತ್ತೆ ದಲಿತರ ವಿರುದ್ಧವಾಗಿದೆ. ಬಾಯಲ್ಲಿ ಹಿಂದೂ ನಾವೆಲ್ಲರೂ ಒಂದು ಎನ್ನುವಂತ ಮಂತ್ರವನ್ನ ಸದಾ ಪಡಿಸುವಂತ ಸಂಘ ಪರಿವಾರದ ನಾಯಕರು ಶೂದ್ರರು ಮತ್ತೆ ದಲಿತರನ್ನ ಬಡಿಯೋದಕ್ಕೆ ಕಂಕುಳಲ್ಲಿ ಬಡಿಗೆ ಇಟ್ಕೊಂಡಿದ್ದಾರೆ ಅನ್ನೋದಾಗಿ ಸುದೀರ್ಘವಾದಂತ ಟ್ವೀಟ್ ಅನ್ನ ಮಾಡಿದ್ದಾರೆ. ಆ ಟ್ವೀಟ್ ಅನ್ನ ನೋಡಬಹುದಾಗಿದೆ. ಇವ ಇವತ್ತು ಆಡಿಯೋ ವೈರಲ್ ಆಗಿತ್ತು. ಅದರಲ್ಲಿ ಅವರು ಮೆನ್ಷನ್ ಮಾಡಿದ್ರು ಆರ್ ಎಸ್ ಎಸ್ ಕಚೇರಿಗೆ ತನಗೆ ಪ್ರವೇಶ ಇಲ್ಲ ಅನ್ನೋದಾಗಿ. ಅದಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಅವರು ಮಾಡಿರುವಂತಹ ಟ್ವೀಟ್ ಅನ್ನ ನೋಡ್ತಾ ಇದ್ದೀರಾ.